ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಕೃಷ್ಣ ರುಕ್ಮಿಣಿಯರು 12 ವರ್ಷಗಳ ಕಾಲ ದೂರವಾಗಿ ಇದ್ದ ಬಗ್ಗೆ. ಅಹಂಕಾರಿ ರುಕ್ಮಿಯ ಕಥೆಯಲ್ಲಿ ಕೃಷ್ಣ ರುಕ್ಮಿಣಿಯರು ಹೇಗೆ ವಿವಾಹವಾದರು ಎಂದು ತಿಳಿದಿದ್ದೇವೆ. ಕೃಷ್ಣ ರುಕ್ಮಿಣಿಯರು ವಿವಾಹವಾದ ನಂತರ ಒಂದು ದಿನ ಶ್ರೀಕೃಷ್ಣನು ಉಪಕುಲಪತಿಯಾದ ಮಹರ್ಷಿ ದೂರ್ವಾಸರ ಆಶ್ರಮಕ್ಕೆ ಭೇಟಿಯಾಗಿ ಆಶೀರ್ವಾದ ತೆಗೆದುಕೊಳ್ಳಲು ಬಯಸುತ್ತಾರೆ. ಅದಕ್ಕೆ ರುಕ್ಮಿಣಿ ಒಪ್ಪಿ ಒಂದು ದಿನ ಅರಣ್ಯದಲ್ಲಿರುವ ಅವರ ಆಶ್ರಮಕ್ಕೆ ರಥದಲ್ಲಿ ಹೊರಡುತ್ತಾರೆ. ಆಶ್ರಮಕ್ಕೆ ತಲುಪಿ ಅವರ ಔತಣ ಸ್ವೀಕರಿಸುತ್ತಾರೆ. ಅವರ ಆಶೀರ್ವಾದ ತೆಗೆದುಕೊಂಡು ಅವರನ್ನು ತಮ್ಮ ಅರಮನೆಗೆ ಅತಿಥಿಯಾಗಿ ಆಹ್ವಾನಿಸುತ್ತಾರೆ. ಅದಕ್ಕೆ ದೂರ್ವಾಸರು ಸ್ವಲ್ಪ ಯೋಚಿಸಿ ಬರಲು ಒಪ್ಪಿ ಅದಕ್ಕೆ ಒಂದು ಷರತ್ತನ್ನು ಒಡ್ಡುತ್ತಾರೆ. ಏನು ಋಷಿವರ್ಯ ಆ ಷರತ್ತು ಎಂದು ಶ್ರೀಕೃಷ್ಣನು ಕೇಳಿದಾಗ ದೂರ್ವಾಸರು, ನೀವಿಬ್ಬರೂ ಇಲ್ಲಿಗೆ ಹೇಗೆ ಬಂದಿದ್ದೀರಿ ಎಂದು ಕೇಳಿದಾಗ ರಥದಲ್ಲಿ ಬಂದಿದ್ದೇವೆ ಎಂದು ಹೇಳುತ್ತಾರೆ. ಅದಕ್ಕೆ ದೂರ್ವಾಸರು, ನಾನು ನಿಮ್ಮೊಂದಿಗೆ ಅತಿಥಿಯಾಗಿ ಬರುತ್ತೇನೆ, ಆದರೆ ನೀವಿಬ್ಬರೂ ತಂದಿರುವ ರಥಕ್ಕೆ ನೀವೇ ಕುದುರೆಗಳ ರೀತಿ ಎಳೆದು ಕರೆದುಕೊಂಡು ಹೋಗಬೇಕು ಎನ್ನುತ್ತಾರೆ. ಅದಕ್ಕೆ ಕೃಷ್ಣ ರುಕ್ಮಿಣಿಯರು ಒಪ್ಪಿ ರಥವನ್ನು ಕುದುರೆಯ ರೀತಿ ಎಳೆದೊಯ್ಯಲು ತಯಾರಾಗುತ್ತಾರೆ. ದೂರ್ವಾಸರು ರಥದಲ್ಲಿ ಕುಳಿತ ನಂತರ ಕಾಡಿನಲ್ಲಿ ರಥವನ್ನು ಎಳೆಯುತ್ತಾ ಸಾಗುತ್ತಾರೆ. ಹೀಗೆ ತುಂಬ ದೂರ ಸಾಗಿದ ನಂತರ ರುಕ್ಮಿಣಿಯು ಸುಸ್ತಾಗಿ ಬಾಯಾರಿಕೆಯಿಂದ ಬಳಲಲು ಶುರು ಮಾಡುತ್ತಾಳೆ. ಅದನ್ನು ಶ್ರೀಕೃಷ್ಣನ ಬಳಿ ತಿಳಿಸಿದಾಗ ಶ್ರೀಕೃಷ್ಣನು ತನ್ನ ಕಾಲಿನಿಂದ ಭೂಮಿಯನ್ನು ಒತ್ತುತ್ತಾರೆ. ಆಗ ಆ ಜಾಗದಲ್ಲಿ ನೀರು ಚಿಮ್ಮುತ್ತದೆ. ತುಂಬ ಬಾಯಾರಿಕೆಯಾಗಿದ್ದ ಕಾರಣ Krishna Rukmini ಇಬ್ಬರೂ ನೀರನ್ನು ಕುಡಿದು ದಣಿವನ್ನು ನೀಗಿಸಿಕೊಳ್ಳುತ್ತಾರೆ. ಈ ಘಟನೆಯನ್ನು ನೋಡಿದ ದೂರ್ವಾಸರ ಕೋಪವು ಮುಗಿಲು ಮುಟ್ಟುತ್ತದೆ. ಅವರು ಕೋಪದಿಂದ ಇಬ್ಬರನ್ನು ಶಪಿಸುತ್ತಾರೆ. ನೀವಿಬ್ಬರೂ ನೀರನ್ನು ಕುಡಿಯುವ ಮೂಲಕ ಅತಿಥಿ ಸತ್ಕಾರದ ನಿಯಮವನ್ನು ಉಲ್ಲಂಘಿಸಿದ್ದೀರಿ. ನಾನು ನಿಮ್ಮ ಅತಿಥಿ ಎಂಬುದನ್ನು ಮರೆತು ನನಗೆ ನೀರು ಕುಡಿಯಲು ಹೇಳದೆ ನೀವಿಬ್ಬರೇ ನೀರು ಕುಡಿದಿದ್ದೀರಿ. ಈ ತಪ್ಪಿಗೆ ಶಿಕ್ಷೆಯಾಗಿ ನೀವಿಬ್ಬರೂ 12 ವರ್ಷಗಳ ಕಾಲ ಒಬ್ಬರನ್ನೊಬ್ಬರು ಅಗಲಿ ದೂರವಿರುತ್ತೀರಾ. ಹಾಗೂ ನೀನು ಗಂಗೆಯನ್ನು ಪ್ರತ್ಯಕ್ಷಗೊಳಿಸಿ ಜಲವನ್ನು ತೆಗೆದುಕೊಂಡ ಸ್ಥಳ ಬರಡಾಗಲಿ ಎಂದು ದೂರ್ವಾಸರು ಶಾಪವನ್ನಿತ್ತರು. ಈ ಶಾಪದಿಂದಾಗಿ ಶ್ರೀಕೃಷ್ಣನ ಇತರ ರಾಣಿಯರು ದ್ವಾರಕೆಯ ಅರಮನೆಯಲ್ಲಿ ವಾಸಿಸಲು ಆರಂಭಿಸುತ್ತಾರೆ. ಆದರೆ ದೇವಿ ರುಕ್ಮಿಣಿ ಮಾತ್ರ ಕೃಷ್ಣನಿಂದ ಬೇರಾಗಿ ವಾಸಿಸಲು ಆರಂಭಿಸುತ್ತಾಳೆ. ರುಕ್ಮಿಣಿ ದೇವಿಯ ದೇವಸ್ಥಾನವು ದ್ವಾರಕಾಧೀಶರ ದೇವಸ್ಥಾನದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ರುಕ್ಮಿಣಿ ದೇವಿಯ ದೇವಸ್ಥಾನದಲ್ಲಿ ಜಲದಾನ ಮಾಡುವ ಸಂಪ್ರದಾಯ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಜಲದಾನದ ಹಿಂದೆ ದೂರ್ವಾಸರು ನೀಡಿದ ಶಾಪದ ಕಥೆ ಇದೆ. ಇಲ್ಲಿ ನೀರು ದಾನ ಮಾಡುವುದರಿಂದ ಪೂರ್ವಜರಿಗೆ ಸದ್ಗತಿ, ಮುಕ್ತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಸ್ಥಳಕ್ಕೆ ಹೆಚ್ಚಿನವರು ಪೂರ್ವಜರ ಆತ್ಮಶಾಂತಿಗಾಗಿ ಆಗಮಿಸುತ್ತಾರೆ. ಕೆಲವು ಶಾಪಗಳು ದೇವತೆಗಳನ್ನೇ ಬಿಟ್ಟಿಲ್ಲ, ಇನ್ನು ನಮ್ಮಂಥ ಉಲುಮಾನವರನ್ನು ಬಿಡುತ್ತವೆಯೇ?